ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಶತ್ರು ಇವತ್ತು ಈಗಿನ ಒಂದು ದೈವಿಕ ಯುಗದಲ್ಲಿ ಶತ್ರುಗಳು ಯಾರಿಗೆ ತಾನೇ ಇರೋದಿಲ್ಲ ವೀಕ್ಷಕರೇ. ಶತ್ರುಗಳು ಅನ್ನೋಂಥದ್ದು ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಸಂಪೂರ್ಣವಾಗಿ ಹರಡ್ಕೊಂಡಿದೆ. ಇವತ್ತು ನೀವು ಕೆಲಸ ಮಾಡ್ತಾರಂಥ ಒಂದು ಜಾಗ ಆಗಿರ್ಬೋದು, ನಿಮ್ಮ ಒಂದು ವೈಯಕ್ತಿಕ ವಿಚಾರಗಳಲ್ಲಾಗಿರ್ಬೋದು, ನೆರೆ ಹೊರೆಯವರಾಗಿರ್ಬೋದು, ಅಥವಾ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಕೋರ್ಟು ಕಚೇರಿ, ಯಾವುದೇ ಥರ ನಿಮ್ಮ ಒಂದು ಉದ್ಯೋಗ ಮಾಡ್ತಾರಂಥ ಸ್ಥಳದಲ್ಲಿ ನಿಮ್ಮ ಕೊಲೀಗ್ ಅವ್ರ ಕಡೆಯಿಂದನಾದರೂ ಇರ್ಬೋದು. ಯಾವುದೇ ವಿಧದಲ್ಲಿ ಇರುವಂತಹ ಶತ್ರುಗಳನ್ನು ನಾವು ನಾಶ ಮಾಡಲಿಕ್ಕೆ ಒಂದು ಅತ್ಯಂತ ಸರಳವಾದಂತಹ ಒಂದು ಪರಿಹಾರ ವಿಧಾನವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಆ ಶತ್ರು ಎಷ್ಟೇ ಬಲಿಷ್ಠನಾಗಿರಲಿ, ಆ ಶತ್ರು ಅತ್ಯಂತ ಕಠೋರನಾಗಿದ್ರೂ ಕೂಡ ಅವನನ್ನು ಕ್ಷಣಾರ್ಧದಲ್ಲಿ ಮಣ್ಣು ಮುಗಿಸುವಂಥ ಒಂದು ಅತ್ಯಂತ ಸರಳ ಪರಿಹಾರ ಮಾರ್ಗ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಮೊದಲಿಗೆ ಮಾಡಬೇಕಾಗಿರೋಂಥದ್ದು ಇದು ಮಂಗಳವಾರದ ದಿನ ಇದನ್ನು ನೀವು ಪ್ರಾತಃ ಕಾಲದಲ್ಲಿ ಇದನ್ನು ಮಾಡಬೇಕಾಗ್ತದೆ, ಆಯಿತಾ? ಮಂಗಳವಾರ ದಿನ ಪ್ರಾತಃ ಕಾಲದಲ್ಲಿ ಒಂದು ಶುಭ್ರವಾದ ಮಡಿ ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಶುಭ್ರವಾದ ಮಡಿಯಿಂದ ಇರುವಂತಹ ಒಂದು ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಆ ಬಟ್ಟೆಯ ಮೇಲ್ಭಾಗದಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ತಿಳಿಸಿರುವಂತಹ ಈ ಒಂದು ಅದ್ಭುತವಾದಂಥ ಮಂತ್ರ ಏನಿದೆ, ಓಂ ದಹ ದಹ ಲಹ ಲಹ ಸ್ವಾಹ ಅನ್ನಂತಹ ಈ ಶತ್ರುನಾಶ ಮಂತ್ರವನ್ನು ಆ ಹಳದಿ ಬಟ್ಟೆಯ ಮೇಲೆ ನೀವು ಇದನ್ನು ಬರ್ಕೊಳ್ಳಿ ವೀಕ್ಷಕರೇ, ಆಯಿತಾ? ಬರೆದ ಆದ ನಂತರ ನೀವು ಏನು ಮಾಡಬೇಕಂದ್ರೆ, ಆ ಹಳದಿ ಬಟ್ಟೆಯ ಮೇಲ್ಭಾಗದಲ್ಲಿ ಸಾಧ್ಯವಾದರೆ ನಿಮ್ಮ ಶತ್ರುಗಳು ಯಾರ್ಯಾರಿದ್ದಾರೆ ಅವರ ಹೆಸರುಗಳನ್ನು ಕೂಡ ನೀವು ಆ ಬಟ್ಟೆಯಲ್ಲಿ ಬರೀರಿ. ಅಂದರೆ ನಿಮ್ಗೆ ಯಾರೆಲ್ಲ ಕಾಟ ಕೊಡ್ತಾ ಇದ್ದಾರೆ, ಯಾರೆಲ್ಲ ಕಾಡಿಸ್ತಾ ಇದ್ದಾರೆ ಅಂಥವರ ಹೆಸರನ್ನು ನೀವು ಆ ಹಳದಿ ಬಟ್ಟೆ ಮೇಲೆ ಆ ಮಂತ್ರದ ಮೇಲ್ಭಾಗ ಅಥವಾ ಕೆಳಭಾಗದಲ್ಲಿ ಬರ್ಕೊಳ್ಳಿ ವೀಕ್ಷಕರೇ. ಬರೆದ ನಂತರ ನೀವು ಒಂದು 9 ಲವಂಗಗಳನ್ನು ತೆಗೆದುಕೊಳ್ಳಿ. ಆ 9 ಲವಂಗಗಳನ್ನು ತೆಗೆದುಕೊಂಡು ಆ ಮಂತ್ರ ಬರೆದಿರುವಂತಹ ಹಳದಿ ಬಟ್ಟೆಯಲ್ಲಿ ಆ 9 ಲವಂಗಗಳನ್ನು ಹಾಕಿ ನೀವು ಒಂದು ಗಂಟನ್ನು ಕಟ್ಟಿ, ಒಂದು ಸಣ್ಣ ಗಂಟನ್ನು ಕಟ್ಟಿ ವೀಕ್ಷಕರೇ, ಆಯಿತಾ? ಆ ಗಂಟನ್ನು ಕಟ್ಬಿಟ್ಟು ನೀವು ಏನು ಮಾಡಬೇಕಪ್ಪ ಅಂತೇಳಿದ್ರೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಕ್ಷುದ್ರ ಮೂಲೆ ಅಂತ ನಾವು ಕರಿತೀವಿ, ಅಂದರೆ ಯಾವುದಾದ್ರೂ ಮೂಲೆ, ಅಲ್ಲಿ ಏನು ವಸ್ತುಗಳು ಇರಬಾರ್ದು ಅಂಥ ಜಾಗದಲ್ಲಿ ಅಂಥ ಮೂಲೆಯಲ್ಲಿ ಈ ಒಂದು ಗಂಟನ್ನು ನೀವು ತೆಗೆದುಕೊಂಡು 3 ದಿನ ಇಡಿ, ಆಯಿತಾ? 3 ದಿನ ಆದ ನಂತರ ನೀವು ವೀಕ್ಷಕರೇ ಆ ಒಂದು ಗಂಟನ್ನು, ಲವಂಗ ಕಟ್ಟಿರುವಂತಹ ಗಂಟನ್ನು ನೀವು ತೆಗೆದುಕೊಂಡು ನಿಮ್ಮ ಮನೆಯ ಯಾವುದಾದ್ರೂ ಒಂದು ಮೂಲೆ ಭಾಗದಲ್ಲಿ ಸಂಪೂರ್ಣವಾಗಿ ಅದನ್ನು ಭಸ್ಮ ಮಾಡಿ, ಅಂದರೆ ಅದನ್ನು ಸುಟ್ಟು ಬಿಡಿ ಅದನ್ನು, ಆಯಿತಾ? ಯಾವುದೇ ಕಾರಣಕ್ಕೂ ಅದನ್ನು ಇಟ್ಕೊಳ್ಳೋಕೆ ಹೋಗಬೇಡಿ, ಸಂಪೂರ್ಣವಾಗಿ ಅದನ್ನು ಸುಟ್ಟು ಬಿಡಿ. 3 ದಿನ ಆದಮೇಲೆ ಆ ಸುಟ್ಟು ಬಂದಂತಹ ಭಸ್ಮ ಏನು ಮಾಡಬೇಕಪ್ಪ ಅಂತ ನಿಮ್ಮ ಪ್ರಶ್ನೆ ಅಲ್ವಾ? ಆ ಬಂದಿರುವಂತಹ ಭಸ್ಮವನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಚಿಕ್ಕ ಒಂದು ಮಣ್ಣಿನ ಮಡಿಕೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಒಂದು ಚಿಕ್ಕ ಮಣ್ಣಿನ ಮಡಿಕೆಯನ್ನು ತೆಗೆದುಕೊಳ್ಳಿ. ಆ ಮಡಿಕೆಯಲ್ಲಿ ಆ ಬಂದಿರೋಂಥ ಉರಿದು ಬಂದಿರುವಂತಹ ಭಸ್ಮ ಏನಿದೆ ಅದು ಸಂಪೂರ್ಣವಾಗಿ ಆ ಮಡಿಕೆಯಲ್ಲಿ ಅದನ್ನು ಶೇಖರಣೆಯನ್ನು ಮಾಡಿ, ಅಂದರೆ ಅದರಲ್ಲಿ ತುಂಬಿಬಿಡಿ, ಆಯಿತಾ? ತುಂಬಿಬಿಟ್ಟು ಆ ಬಟ್ಟೆ, ಆ ಮಡಿಕೆ ಏನಿದೆ ಅದು ತುಂಬಿರ್ತೀರಲ್ಲ, ಆ ತುಂಬಿರುವಂತಹ ಮಡಿಕೆಗೆ ಒಂದು ಆ ಬಾಯಿ, ಅಂದರೆ ಮಡಿಕೆ ಬಾಯಿಗೆ ಒಂದು ಬಟ್ಟೆಯನ್ನು ಬಿಗಿಯಾಗಿ ಒಂದು ದಾರದಲ್ಲಿ ಕಟ್ಬಿಡಿ ವೀಕ್ಷಕರೇ. ಅದು ಬೂದಿ ಹೊರಗಡೆ ಬರದಾಗೆ ಅದನ್ನು ಸಂಪೂರ್ಣವಾಗಿ ಒಂದು ಬಟ್ಟೆಯಿಂದ ಕಟ್ಟಿ, ಆಯಿತಾ? ಕಟ್ಬಿಟ್ಟು ನಿಮ್ಮ ಮನೆಯ ಹಿತ್ತಲಾಗಿರ್ಬೋದು ಅಥವಾ ನಿಮ್ಮ ಮನೆಯ ಪಕ್ಕದಲ್ಲಿ ಜಾಗ ಇದ್ದರೆ ಅಲ್ಲಾಗಿ, ಮನೆ ಮುಂಭಾಗದಲ್ಲಿ ಆಗಿರ್ಬೋದು ವೀಕ್ಷಕರೇ, ಅದನ್ನು ಒಂದು ಸ್ವಲ್ಪ ಗುಂಡಿ ತೋಡಿ ಆ ಮಡಿಕೆ, ಮಣ್ಣಿನ ಮಡಿಕೆ, ಆ ಭಸ್ಮವನ್ನು ತುಂಬಿರುವಂತಹ ಮಣ್ಣಿನ ಮಡಿಕೆಯನ್ನು ಅದರಲ್ಲಿ ತೊಗೊಂಡೋಗಿ ಆ ಮಣ್ಣಲ್ಲಿ ಹೂತ್ಬಿಡಿ ವೀಕ್ಷಕರೇ. ನೀವಿಷ್ಟು ಮಾತ್ರ ಮಾಡಿ ನೀವು ಸಾಕು. ಆ ಎಂಥ ಶತ್ರುನೇ ಇರಲಿ, ಎಂಥ ಬಲಿಷ್ಠನೇ ಇರಲಿ, ಅವನು ನಿಮ್ಮ ಮುಂದೆ ಮಂಡಿ ಊರಿ ಕೂತ್ಕೊಳ್ಬೇಕು. ನಿಮ್ಮ ತಂಟೆ ನಿಮ್ಮ ಸವಾಸಕ್ಕೆ ಬರಬಾರ್ದು. ಯಾವುದೇ ಜಾಗ ಎಲ್ಲೇ ಇರಲಿ, ಹೇಗೆ ಇರಲಿ, ಅವನ ಶತ್ರು ಎಂಥ ಬಲಿಷ್ಠನಾಗಿದ್ರೂ ಕೂಡ ಅವನು ನಿಮ್ಮ ಮುಂದೆ ಬಗ್ಗಲೇಬೇಕು ವೀಕ್ಷಕರೇ. ಈ ಸರಳ ತಂತ್ರವನ್ನು ಮಾಡಿ ನಿಮಗೆ ಬಂದಿರುವಂತಹ ಒಂದು ಶತ್ರು ಸಂಕಟದಿಂದ ಪಾರಾಗಿ ಒಂದು ನೆಮ್ಮದಿಯ ಒಂದು ಜೀವನವನ್ನು ಮಾಡ್ಕೊಳ್ಳಿ ವೀಕ್ಷಕರೇ ಅನ್ನೋಂಥದ್ದು ತಿಳಿಸ್ಕೊಡ್ತೀನಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.